ಕನ್ನಡಿಗರೇ ನಮಸ್ಕಾರ. ನಿಮ್ಮ ಕ್ಷೇತ್ರದ ಲೋಕಸಭೆಯ ಸಂಸದ ಅಂದರೆ MP ಯಾವ ಕೆಲಸ ಮಾಡ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಿದ್ದಾರೆ, ಭಾರತ ಸರ್ಕಾರದಲ್ಲಿ ಅವ್ರದ್ದು ಏನು ಪಾತ್ರ, ಅವ್ರು ಯಾವತ್ತಾದರೂ ಕರ್ನಾಟಕಕ್ಕೆ ಯಾವುದಾದ್ರೂ ಪ್ರಶ್ನೆ ಕೇಳಿ ಏನಾದರೂ ಅನುದಾನ ತಂದಿದ್ದಾರಾ, ಅಥವಾ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದಾದ್ರೂ ಕೊಡುಗೆಯನ್ನು ತಂದಿದ್ದಾರಾ ಭಾರತ ಸರ್ಕಾರದಿಂದ ಅಂತ ನೀವೆಂದಾದರೂ ಯೋಚನೆ ಮಾಡಿದ್ದೀರಾ? ಕರ್ನಾಟಕದಲ್ಲಿ BJPಯ 17 MPಗಳಿದ್ದಾರೆ, JDSನ 2 MPಗಳಿದ್ದಾರೆ, ಹಾಗೆ ಕಾಂಗ್ರೆಸ್ನ 9, ಟೋಟಲ್ಲು 28 MPಗಳು ಇದ್ದಾರೆ. ಇವರೆಲ್ಲ ಸೇರಿ 17 ತಿಂಗಳಲ್ಲಿ ಕರ್ನಾಟಕಕ್ಕೆ ಅನುದಾನವನ್ನು ಎಷ್ಟು ತಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? 3422 ಕೋಟಿ. ಅಂತಂದರೆ ಇವರು ಎಲ್ಲರೂ ಸೇರಿ ಎರಡೇ ಎರಡು ಪ್ರಾಜೆಕ್ಟನ್ನು ಕರ್ನಾಟಕಕ್ಕೆ ತೆಗೆದುಕೊಂಡ್ಬಂದಿದ್ದಾರೆ. ಆದರೆ ಆಂಧ್ರದಲ್ಲಿ, ಬಿಹಾರದಲ್ಲಿ ಲಕ್ಷ ಕೋಟಿ, ಒಂದೊಂದು ಲಕ್ಷ ಕೋಟಿಯಷ್ಟು ಅನುದಾನ ಬಿಡುಗಡೆ ಆಗಿದೆ. ಆಂಧ್ರಕ್ಕೆ ಅಮಿತ್ ಶಾ ಹೇಳ್ದಾಗೇನೆ 3 ಲಕ್ಷ ಕೋಟಿಯಷ್ಟು ಅನುದಾನ ಬಿಡುಗಡೆ ಆಗಿದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನಮ್ಮ MPಗಳು ಏನು ಮಾಡ್ತಾ ಇದ್ದಾರೆ? BJP ಮತ್ತು JDSನ NDA ಸರ್ಕಾರನೇ ಇವಾಗ 18ನೇ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಅಧಿಕಾರವನ್ನು ಮಾಡ್ತಾ ಇರೋದು. ನಮ್ಮ ಕುಮಾರಸ್ವಾಮಿಯವರಂತೂ ಈಗ ಏನು ಉಕ್ಕು ಖಾತೆ ಸಚಿವರು, ಅವರು ಭದ್ರಾವತಿಯ ಉಕ್ಕು ಕಾರ್ಖಾನೆಯನ್ನ ಪುನಃಸ್ಥಾಪಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. 4,000 ಕೋಟಿ ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದುವರೆಗೂ ಅದನ್ನ ಬಿಡುಗಡೆ ಮಾಡಿಸ್ಕೊಳ್ಳೋದಕ್ಕಾಗಿಲ್ಲ. ಇನ್ನು ನಮ್ಮ ರೈಲ್ವೆ ಖಾತೆ ಸಚಿವ ಸೋಮಣ್ಣ ಅವರು ಇದ್ದಾರೆ, ಜೊತೆಗೆ ಇನ್ನೂ ನಮ್ಮ ಪ್ರಹ್ಲಾದ್ ಜೋಶಿ ಇದ್ದಾರೆ, ಜೊತೆಗೆ ಇನ್ನೂ ಚಿಕ್ಕಪಟ್ಟವ್ರು ಹೊಸಬ್ರಾಗಿ ಆಯ್ಕೆ ಆಗಿರೋರು, ಇನ್ನೂ ಕೆಲವರಂತೂ ಯಾವ ಪ್ರಶ್ನೆನೂ ಕೇಳ್ತಾ ಇಲ್ಲ, ಅವ್ರು ಯಾಕೆ MP ಆಗಿದ್ದೀವಿ ಅಂತನೂ ಗೊತ್ತಿಲ್ಲ. ಜೊತೆಗೆ ಅವ್ರಿಗೆ ಬಿಡುಗಡೆ ಆಗಿರುವಂಥ ಅವರ ಕ್ಷೇತ್ರದ ಅಭಿವೃದ್ಧಿಗೆ ಶಾಲೆ, ಶಿಕ್ಷಣ, ಆರೋಗ್ಯಕ್ಕೆ ಬಿಡುಗಡೆ ಆಗಿರುವಂಥ 5 ಕೋಟಿ ಹಣವನ್ನೂ ಕೂಡ ಖರ್ಚು ಮಾಡಿಲ್ಲ. ಇಂಥ MPಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ. ಬೇರೆ ರಾಜ್ಯಗಳಲ್ಲಿ ಇರುವಂಥ MPಗಳು ಅಲ್ಲಿ ಹೋಗಿ ಚರ್ಚೆ ಮಾಡಿ, ಜಗಳ ಆಡಿ, ಮತ್ತೊಂದು ಏನೋ ಒಂದು ಮಾಡಿ ಒತ್ತಡವನ್ನು ಏರಿ ಅವರ ರಾಜ್ಯಕ್ಕೆ ಅಷ್ಟೊಂದು ಅನುದಾನವನ್ನು ಬಿಡುಗಡೆ ಮಾಡಿಸ್ಕೊಳ್ತಾ ಇರ್ಬೇಕಾದ್ರೆ ಕರ್ನಾಟಕದ MPಗಳು ಏನು ಮಾಡ್ತಾ ಇದ್ದಾರೆ? ಕರ್ನಾಟಕದ MPಗಳು ಯಾಕೆ ಗೆದ್ದಿದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರು ಏನಾದರೂ ಬಂದ್ರೆ ನಿಮ್ಮ ಕ್ಷೇತ್ರದಲ್ಲಿ ಸೈರನ್ ಹಾರನ್ ಹಾಕೊಂಡು ಕೀ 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 ಅಂತ ಹೋಗ್ತಾ ಇರ್ತಾರೆ ಹೊರತು ಏನಕ್ಕಾದ್ರೂ ಒಂದು ಪೂರಕವಾದ ಯಾವ್ದಾದ್ರು ಒಂದು ಕೆಲಸ ಮಾಡಿದರೆ ಅವ್ರು ಹೋಗಿ ಭಾರತ ಸರ್ಕಾರದಲ್ಲಿ ಒಂದು ಪ್ರಶ್ನೆ ಕೇಳಿ ಕರ್ನಾಟಕಕ್ಕೆ ಆಗ್ಬೇಕಾಗಿರುವಂಥ ನೀರಾವರಿ ಯೋಜನೆಗಳೆಷ್ಟಿದಾವೆ, ಬಂದರು ಯೋಜನೆಗಳೆಷ್ಟಿದಾವೆ, ವಿದ್ಯುತ್ ಯೋಜನೆಗಳೆಷ್ಟಿದಾವೆ, ಕರ್ನಾಟಕ ಸರ್ಕಾರ ಸುಮಾರು 400ಕ್ಕೂ ಅಧಿಕ ಪ್ರಾಜೆಕ್ಟ್ಗಳನ್ನ ಬರ್ದು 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 ಕೊಡ್ತಾ ಇದೆಯಂತೆ. ಆದ್ರೆ ಬರ್ದು ಬರ್ದು ಕೊಡ್ತಾ ಇದ್ರು ಕೂಡ ಕರ್ನಾಟಕದ MPಗಳು ಏನಾದ್ರೂ ಒಂದು ಕೋಆರ್ಡಿನೇಷನ್ ಮಾಡ್ಕೋಬೇಕಲ್ವಾ? ಕೋಆರ್ಡಿನೇಷನ್ ಮಾಡ್ಕೊಂಡು ಕರ್ನಾಟಕಕ್ಕೆ ಕೊಡ್ರಿ ಅಂತ ಕೇಳ್ಬೇಕಲ್ವಾ? ಹೋಗ್ಲಿ, ಕರ್ನಾಟಕಕ್ಕೆ ನಾವು ಕಟ್ತಾ ಇರುವಂಥ ಟ್ಯಾಕ್ಸ್ ಅಲ್ಲಿ ಕಡಿಮೆ ಬರ್ತಾ ಇದೆ, ಅದನ್ನಾದ್ರೂ ಪ್ರಶ್ನೆ ಮಾಡ್ಬೇಕಲ್ಲ. ನಮ್ಮ ಭಾಷೆ ಉಳಿಗಾಗಿ ಕೆಲಸ ಮಾಡ್ಬೇಕಲ್ಲ, ಹೋಗ್ಲಿ ನೀರಾವರಿ ಯೋಜನೆಗಳಿಗಾಗಿ ಕೆಲಸ ಮಾಡ್ಬೇಕಲ್ಲ. ಇವ್ರಿಗೆಲ್ಲ ಏನಾಗಿದೆಯಯ್ಯ? ಇಂಥ MPಗಳನ್ನ ನಾವು ಆಯ್ಕೆ ಮಾಡಿರೋದನ್ನ ನಾವು ಯೋಚನೆ ಮಾಡಬೇಕು. ಇಂಥವ್ರನ್ನ ಯಾಕೆ ಆಯ್ಕೆ ಮಾಡಿದೀವಿ, ಇವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಇಂಥವ್ರ ಬಗ್ಗೆ ನೀವು ನಿಮ್ಮದೇ ಆದ ಒಂದು ಮಾರ್ಕ್ಸನ್ನು ಹಾಕಿ ನಿಮ್ಮ ಕ್ಷೇತ್ರದ MP ಹೇಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲು, ನನ್ನ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನ ನೀವು ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಾನು ಜ್ಞಾನ ಸಿಂಧು ಸ್ವಾಮಿ. ಎಲ್ಲರಿಗೂ ನಮಸ್ಕಾರ.